ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಶ್ರೀಹಕಾಂತಾಯ ಕಲ್ಯಾಣ ನಿಧಯೇ ನಿಧಯರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ನಾರಾಯಣಾಯ ವಿದ್ಮಹೇ ವೈಕುಂಠ ವಾಸಾಯ ಧೀಮಹಿ ತನ್ನೋ ಶ್ರೀ ವೆಂಕಟೇಶ್ವರ ಪ್ರಚೋದಯಾತ್. ವೀಕ್ಷಕ ಬಂಧುಗಳಲ್ಲಿ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ, BNTV digital ಮೀಡಿಯಾದಲ್ಲಿ ಉತ್ತಮವಾದಂತಹ ಒಂದು ಕಾರ್ಯಕ್ರಮ ಬರ್ತಾ ಇದೆ. ಅದೇನಂತ ಅಂದರೆ ವೈಕುಂಠ ಏಕಾದಶಿಯ ವಿಶೇಷವಾದಂತಹ ಸಂಚಿಕೆ. ವೈಕುಂಠ ಏಕಾದಶಿ ಎಂದ ತಕ್ಷಣವೇ ನಮಗೇನೋ ಒಂದು ರೀತಿಯಾದಂತಹ ಒಂದು ಭಕ್ತಿ, ಒಂದು ಭಾವ ನಮಗೆ ಸೃಷ್ಟಿಯಾಗತ್ತೆ. ಏನಕ್ಕಾಗಿ ಅಂತ ಅಂದರೆ ಈ ವೈಕುಂಠ ಏಕಾದಶಿಯ ಮಹತ್ವವೇ ಆಗಿರುತ್ತೆ. ವೈಕುಂಠ ಮತ್ತು ಏಕಾದಶಿ. ವೈಕುಂಠ ಅಂತ ಅಂದರೆ ಮಹಾವಿಷ್ಣುವಿನ ಸಾನ್ನಿಧ್ಯ, ಏಕಾದಶಿ ಅಂತಂದರೆ ನಾವು ಮಾಡುವಂಥ ದಿನದ ಕೈಂಕರ್ಯ. ಇದೆರಡೂ ಸೇರಿ ವೈಕುಂಠ ಏಕಾದಶಿ ಆಗಿರುತ್ತೆ. ಈ ವೈಕುಂಠ ಏಕಾದಶಿ ಅಂತಂದ್ರೇನು? ವೈಕುಂಠದಲ್ಲಿ ಮಹಾವಿಷ್ಣು, ನಾವು ಶಿವನಿಗೆ ಕೈಲಾಸ ಅಂತ ಹೇಳ್ತಿರ್ತೀವಿ, ಮಹಾವಿಷ್ಣುವಿಗೆ ವೈಕುಂಠ ಅಂತ ಹೇಳ್ತಿರ್ತೀವಿ. ಈ ವೈಕುಂಠದಲ್ಲಿ ಮಹಾವಿಷ್ಣುವಿನ ದ್ವಾರ ಆ ದಿನ ಸಂಪೂರ್ಣವಾಗಿ ಆ ದಿನ ತೆಗೆದಿರುತ್ತೆ. ಇದಕ್ಕೆ ವೈಕುಂಠ ಏಕಾದಶಿಯ ಉಪಾಸನೆಯ ಹಿನ್ನೆಲೆಯನ್ನು ತಿಳ್ಕೊಳ್ಳುವಂಥದ್ದು. ಈ ದಿನ ವೈಕುಂಠ ಏಕಾದಶಿಯ ದಿನದಂದು ಯಾರು ಭಗವಂತನಿಗೆ ಅನನ್ಯವಾಗಿ ಆರಾಧನೆ, ಉಪಾಸನೆ, ವ್ರತ ನೇಮಾದಿಗಳನ್ನು ಮಾಡ್ತಾರೋ ಅವರು ಭಗವಂತನಿಗೆ, ಅವನ ಪ್ರೀತಿಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಅವನ ವರಕ್ಕೆ, ಅವನು ಕೊಡುವಂಥ ಅನುಗ್ರಹಕ್ಕೆ ಎಲ್ಲರೂ ಸಹ ಪಾತ್ರರಾಗ್ತಾರೆ. ನೀವು ನೋಡ್ಬೋದು, ವೈಕುಂಠ ಏಕಾದಶಿ ದಿನದಂದು ತುಂಬ ಜನ ಸೇರ್ಕೊಳ್ತಿರ್ತಾರೆ. ತುಂಬ ವಿಶೇಷವಾದಂತಹ ಆರಾಧನೆ ಉಪಾಸನೆಗಳಾಗ್ತಾ ಇರುತ್ತೆ. ಈ ಆರಾಧನೆ ಉಪಾಸನೆಗಳನ್ನು ಮಾಡುವಂತಹ ಮುಖಾಂತರದಲ್ಲಿ ನಾವೆಲ್ಲರೂ ಸಹ ಭಗವಂತನಿಗೆ ಬಹಳ ಹತ್ತಿರವಾಗ್ತೇವೆ. ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ವರ್ಷಕ್ಕೆ ಒಂದು ಬಾರಿಯೇ ಆ ವೈಕುಂಠ ದ್ವಾರ ತೆಗೆಯುವಂಥದ್ದು. ತಿರುಪತಿಯಲ್ಲಿ 9 ದಿನಗಳ ಕಾಲ ತೆಗೆದಿರುತ್ತೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬೇರೆ ಬೇರೆ ಸಾನ್ನಿಧ್ಯಗಳಲ್ಲಿ ಅವತ್ತು ಒಂದು ದಿನ ಮಾತ್ರ ತೆಗೆದಿರುತ್ತೆ. ಇದು ವೈಕುಂಠ ಪದವಿಯನ್ನು ಪಡೆದಷ್ಟು ನಮ್ಮೆಲ್ಲರಿಗೂ ಸಹ ಅನುಗ್ರಹ ಪಾತ್ರವಾಗುತ್ತೆ. ನಾವು ಏನೇ ಮಿಸ್ ಮಾಡ್ಕೊಂಡಿದ್ರೂ ಸಹ ಅವತ್ತ ವೈಕುಂಠ ಏಕಾದಶಿಯ ದ್ವಾರದ ಪ್ರವೇಶವನ್ನು ನಾವು ಮಿಸ್ ಮಾಡ್ಕೊಳ್ಬಾರ್ದು.
ಅಲ್ಲಿ ಭಗವಂತನ ಅನುಗ್ರಹ, ಭಗವಂತನ ಒಂದು ಸಾನ್ನಿಧ್ಯ ಅಲ್ಲಿ ನೆಲೆಸಿರುತ್ತೆ. ಆದ್ದರಿಂದ ಆ ದಿನ ವಿಶೇಷವಾಗಿ ವೈಕುಂಠ ದ್ವಾರದ ಪೂಜೆ, ವೈಕುಂಠ ಏಕಾದಶಿ ದಿನದಂದು ಮಹಾವಿಷ್ಣುವಿನ ಉಪಾಸನೆ ಎನ್ನುವಂಥದ್ದು ಬಂದಿರುವಂಥದ್ದು ವೈಕುಂಠ ದ್ವಾರದ ಪ್ರವೇಶದಿಂದಲೇ ಬಂದಿರುವಂಥದ್ದು. ಆದ್ದರಿಂದ ತಾವೆಲ್ಲರೂ ಸಹ ವಿಶೇಷವಾಗಿ ಏನು ಮಾಡ್ತೀರೋ ಏನು ಬಿಡ್ತೀರೋ, ಆದರೆ ಆ ದಿನ ಬೆಳಗ್ಗೆ ಎದ್ದು ನೀವು ಹೆಂಗೆ ಪ್ರತಿನಿತ್ಯದ ಭಗವಂತನ ಕೈಂಕರ್ಯಗಳನ್ನು ಮಾಡ್ತಿರ್ತೀರೋ ಅದೇ ರೀತಿಯಾಗಿ ಆ ದಿನ ದೇವಸ್ಥಾನಕ್ಕೆ ಹೋಗಿ ಅವನ ಉಪಾಸನೆಯನ್ನು, ಅವನ ದರ್ಶನವನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂದರೆ ವರ್ಷಕ್ಕೊಂದು ಬಾರಿ ಬರುವಂಥ ವೈಕುಂಠ ಏಕಾದಶಿ ಮತ್ತೆ ಇಂತಹ ಒಂದು ಶುಭ ದಿನ, ಇಂತಹ ಭಗವಂತನಿಗೆ ಹತ್ತಿರವಾಗುವಂಥ ದಿನ, ಭಗವಂತನ ಅನುಗ್ರಹವನ್ನು ಪಡೆಯುವಂತಹ ಶುಭ ದಿನ ಮತ್ತೊಮ್ಮೆ ನಮಗೆ ಸಿಗೋದಿಲ್ಲ. ನಾವು ಒಂದು ವರ್ಷ ಕಾಲ ಕಳೀಬೇಕಾಗ್ತದೆ. ಈ ವೈಕುಂಠ ಏಕಾದಶಿಯ ವ್ರತ ನೇಮಾದಿಗಳೇನು ಅಂತ ಅಂದರೆ, ಪ್ರಾತಃ ಕಾಲದ ಅಭ್ಯಂಜನ ಸ್ನಾನ. ಸಾಧ್ಯವಾದರೆ ನೀವು ಅಭ್ಯಂಜನ ಸ್ನಾನವನ್ನು ಮಾಡ್ಬೋದು. ಇಲ್ಲವಾದಲ್ಲಿ ಸ್ನಾನ ಮತ್ತು ಔಪಾಸನೆ. ಸ್ನಾನವನ್ನು ಮಾಡಿದ ಮೇಲೆ ನಾವು ಶುಭ್ರವಾದಂತಹ ಮಡಿಯನ್ನು ಉಟ್ಕೊಂಡಿರ್ತೀವಿ. ಭಗವಂತನ ಔಪಾಸನೆಗೆ ನಾವು ಅಣಿಯನ್ನು ಮಾಡ್ಕೊಳ್ತೇವೆ. ನಿಮ್ಮ ಮನೆಗಳಲ್ಲಿ ನೀವು ಹೆಂಗೆ ಹೊರಗಡೆ ನೀವೇನು ಪೂಜೆಗಳಿಗೆ ಹೋಗ್ತೀರೋ, ದೇವಸ್ಥಾನಗಳಿಗೆ ಹೋಗಿ ಆರಾಧನೆಗಳನ್ನು ಮಾಡ್ತೀರೋ, ಅದೇ ರೀತಿಯಲ್ಲಿ ತಮ್ಮ ಮನೆಗಳಲ್ಲೂ ಸಹ ವಿಷ್ಣುವಿನ ಭಕ್ತರಾಗಲಿ ಶಿವನ ಭಕ್ತರಾಗಿರಲಿ, ಅಲ್ಲೊಂದು ಫೋಟೋ ಇದೆ, ಒಂದು ಭಾವಚಿತ್ರ ಇದೆ ಅಂದರೆ ಅಲ್ಲಿ ಒಂದು ನಮಸ್ಕಾರವನ್ನು ಪೂಜೆಯನ್ನು ಮಾಡಿ ಅಖಂಡವಾಗಿ ಆ ದಿನ ಪೂರ್ಣವಾಗಿ ದೀಪ ಉರಿಯುವಂಥ ರೀತಿಯಲ್ಲಿ ಒಂದು ದೀಪವನ್ನು ಪ್ರಜ್ವಲಿಸಿ ಅನಂತರದಲ್ಲಿ ನೀವೇನೇ ಮಾಡಿ ಆ ದಿನದಂದು ಒಂದು ತುಳಸಿ ಪತ್ರಿಯನ್ನು ನೀವು ಸಮರ್ಪಣೆಯನ್ನು ಮಾಡಲೇಬೇಕು. ನೀವು ಎಲ್ಲವನ್ನು ಮಾಡಿ ತುಳಸಿಯನ್ನು ಹಾಕಲಿಲ್ಲ ಅಂದರೆ ಭಗವಂತ ಸಂತೃಪ್ತನಾಗೋದಿಲ್ವಂತೆ. ಅದಕ್ಕೆ ದಾಸರು ಹೇಳ್ತಾರೆ, ವಲ್ಲನೋ ಹರಿವಲ್ಲನೋ ಎಲ್ಲವೂ ಇದ್ದು ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿವಲ್ಲನೋ ಅಂತ ಹೇಳ್ತಿರ್ತಾರೆ. ಅದರಿಂದ ನಾವು ಏನೇ ಮಾಡಿದ್ರೂ ತುಳಸಿ ಪತ್ರೆಯನ್ನು ಅವನಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದಕ್ಕೆ ಯಾವುದೇ ಕಾಲಘಟ್ಟಗಳಿಲ್ಲ, ಮತ್ತು ಯಾವುದೇ ಇಂಥ ಸಂದರ್ಭದಲ್ಲಿಯೇ ಮಾಡಬೇಕು ಅನ್ನುವಂತಹ ಯಾವ ನಿಯಮಗಳೂ ಇಲ್ಲ. ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತ ಅಂತ ಹುಟ್ಟುತ್ತೆ, 4 ಗಂಟೆಗೆ ಆರಂಭವಾಗುತ್ತೆ. ಅಲ್ಲಿಂದ ಆರಂಭಗೊಂಡಂತಹ ಕೈಂಕರ್ಯ ಸಂಪೂರ್ಣವಾಗಿ ರಾತ್ರಿಯವರೆಗೂ ನಡೆಯುತ್ತೆ. ಆದ್ದರಿಂದ ತಾವು ಯಾರೇ ಏನೇ ಮಾಡಿದ್ರು ಕ್ಷೀರವನ್ನು ತೆಗೆದುಕೊಳ್ಳಿ, ಭೇದವಿಲ್ಲ. ನೀರನ್ನು ತೆಗೆದುಕೊಳ್ಳಿ, ಅದಕ್ಕೆ ಭೇದವಿಲ್ಲ. ಹಾಲು ನೀರನ್ನೂ ಕುಡಿದಂಗೆ ಉಪವಾಸವನ್ನು ಮಾಡುವಂಥದ್ದು ಕಷ್ಟಕರ, ಮತ್ತು ದೇಹದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ವ್ಯತ್ಯಾಸಗಳಾಗಲಿಕ್ಕೆ ಕಾರಣವಾಗ್ಬಿಡುತ್ತೆ.
ಈ ಹಾಲನ್ನು ತೆಗೆದುಕೊಳ್ಳಿ, ನೀರನ್ನು ತೆಗೆದುಕೊಳ್ಳಿ. ಮತ್ತು ನೀವು ಮನೆಯಲ್ಲಿ ಏನು ಪೂಜೆ ಮಾಡ್ಕೊಳ್ತೀರಿ, ಅನಂತರದಲ್ಲಿ ದೇವಸ್ಥಾನಗಳಿಗೆ ಹೋಗಿ, ಅಥವಾ ದೇವಸ್ಥಾನಗಳಲ್ಲಿ ರಶ್ ಆಗ್ಬಿಡುತ್ತೆ ಅಂತಂದರೆ ದೇವರ ದರ್ಶನವನ್ನು ಮಾಡಿಕೊಂಡು ಬಂದು ಮನೆಯಲ್ಲೂ ಸಹ ಪೂಜೆಗಳನ್ನು ಮಾಡಬಹುದು. ಉಪವಾಸವನ್ನು ಇಡಬೇಕು ಅಂತ ಅಂದಾಗ ನಾನು ಹೇಳುವಂಥದ್ದು, ಬೇರೆ ಪದಾರ್ಥಗಳನ್ನು ತಿನ್ನದ ರೀತಿಯಲ್ಲಿ ಉಪವಾಸವನ್ನು ಇರಿ. ಹಾಲನ್ನು ತೆಗೆದುಕೊಳ್ಳಿ, ನೀರನ್ನು ತೆಗೆದುಕೊಳ್ಳಿ. ಸಾಧ್ಯವಾದ ನನ್ನ ಕೈಲಿ ಉಪವಾಸವಿರೋಕ್ಕಾಗುತ್ತೆ ಅಂದರೆ ಮಾತ್ರ ಉಪವಾಸವನ್ನು ಮಾಡಿ. ಉಪವಾಸ ಇರಲಿಕ್ಕಾಗಲಿಲ್ಲ ಅಂತ ಅಂದರೆ ಅದರಲ್ಲಿ ಒಂದು ಹೊತ್ತಿನ ಉಪವಾಸವನ್ನು ಸಹ ಮಾಡಬಹುದು. ಕೆಲವು 3 ಹೊತ್ತಿನ ಉಪವಾಸವನ್ನು ಮಾಡ್ತಾರೆ, ಕೆಲವರು ಒಂದೊತ್ತಿನ ಉಪವಾಸವನ್ನು ಮಾಡ್ತಾರೆ. ಅದು ನಮ್ಮ ಕೈಲಿ ಸಾಧ್ಯವಾಗೋದಿಲ್ಲ, ನಾನು ಮಾಡಲೇಬೇಕು, ಅದೇ ಸಾಧ್ಯ ಆಗ್ತಾ ಇಲ್ಲ, ಅದಕ್ಕೆ ಒಂದು ಟೈಮ್ ನಾನು ಉಪವಾಸವಿರ್ತೀನಿ ಅನ್ನುವಂಥದ್ದನ್ನು ನೀವು ಮಾಡ್ಕೊಳ್ಬೋದು. ಅನಂತರದಲ್ಲಿ ಉಪವಾಸವನ್ನು ಇಲ್ಲದ ನಂತರದಲ್ಲಿ ನಾನೇನಾದರೂ ಭಗವಂತನಿಗೆ ಉಪಾಸನೆಯನ್ನೇ ಮಾಡ್ತೀನಿ ನಾನು ಅಂತಂದರೆ ಆ ದಿನ ಅನ್ನವನ್ನು ತಿನ್ನಬಾರ್ದು. ನೀವೇನು ಬೇಕಾದ್ರೂ ತಿನ್ನಿ, ಹಣ್ಣುಗಳನ್ನು ತಿನ್ನಿ, ಏನು ಬೇಕಾದ್ರೂ ತಿಂದು ಬೇಕಾದ್ರೆ ನೀವು ಕಾಲವನ್ನು ಅದನ್ನು ಕಳೀಬೋದು. ಅದನ್ನು ಅನ್ನಕ್ಕೆ ನಿಷೇಧ ಇದೆ. ಉಪವಾಸ ಅಂತ ಅಂದರೆ, ಏಕಾದಶಿ ಅಂತ ಅಂದ್ರೇ ಅನ್ನಕ್ಕೆ ನಿಷೇಧ, ಉಪ್ಪು ಹುಳಿಗೆ ನಿಷೇಧವಾಗಿರುತ್ತೆ. ನೀವು ಪ್ರತಿ 15 ದಿನಕ್ಕೊಂದ್ಸಲಿ ಏಕಾದಶಿ ಬರ್ತಾ ಇರ್ತದೆ. ನಮಗೆ ದೊಡ್ಡವರು ಬಹಳ ಅದಕ್ಕೆ ನಿಬಂಧನೆಗಳನ್ನ ಕೊಡ್ತಾರೆ. 15 ದಿನಕ್ಕೊಂದು ಬಾರಿ ಮನುಷ್ಯ ಉಪವಾಸವಿರಬೇಕು, ದೇಹಕ್ಕೆ ವಿಶ್ರಾಂತಿಯನ್ನು ಕೊಡಬೇಕು, ದೇಹಕ್ಕೆ ಊಟಕ್ಕೆ ವಿಶ್ರಾಂತಿಯನ್ನು ಕೊಡಬೇಕು. ನಮ್ಮಲ್ಲಿರುವಂಥ ಜೀರ್ಣಕ್ರಿಯೆ ಮಾಡುವಂತಹ ಎಲ್ಲ ಪ್ರತಿಯೊಂದು ದೇಹದ ಅಂಗಾಂಗವೂ ಸಹ ಅದಕ್ಕೆ ರೆಸ್ಟ್ ಕೊಡಬೇಕು. ಅದಕ್ಕೋಸ್ಕರವಾಗಿ ನಾವೇನು ಮಾಡ್ತೀವಿ, ಪ್ರತಿ ತಿಂಗಳಿಗೆ 2 ಬಾರಿ ಏಕಾದಶಿ ಬರುತ್ತೆ. ಆ ಏಕಾದಶಿ ಉಪವಾಸವನ್ನು ಮಾಡಿರುವಂಥದ್ದು ದೊಡ್ಡವರು ಇದಕ್ಕೋಸ್ಕರವಾಗಿ. ಸುಮ್ಮನೆ ಯಾವಾಗಲೂ ತಿಂತಲೇ ಇದ್ದರೆ ಆ ದೇಹ ಯಾವಾಗಲೂ ಪಚನಕ್ರಿಯೆಯನ್ನು ಮಾಡಿ ಮಾಡಿ ಅದಕ್ಕೂ ಸುಸ್ತಾಗೋಗಿರುತ್ತೆ. ನಾವು ಒಂದು ಬಾರಿ ಆದರೂ ಅದಕ್ಕೆ ರೆಸ್ಟನ್ನು ಕೊಡಬೇಕು. 15 ದಿನಕ್ಕೊಂದ್ಸಲಿ ಅದಕ್ಕೆ ರೆಸ್ಟ್ ಕೊಟ್ಟಾಗ ಮತ್ತೆ ಅದು ಒಂದು ಹೊಸ ರೀತಿಯಲ್ಲಿ ಅದರ ಕೆಲಸವನ್ನು ಮಾಡುತ್ತೆ. ಅದಕ್ಕೋಸ್ಕರವಾಗಿ ಉಪವಾಸ ಅಂತವನ್ನು ಒಂದು ಮಾಡಿರುವಂಥದ್ದು. ತಾವೆಲ್ಲರೂ ಸಹ ಉಪವಾಸವನ್ನು ಮಾಡಬೇಕಾದ್ರೆ ಅದರಿಂದ ನನ್ನ ಆರೋಗ್ಯದಲ್ಲಿ ವ್ಯತ್ಯಾಸವಿದ್ದರೆ ಮಾಡೋಕ್ಕೋಗಬೇಡಿ, ಇಲ್ಲಾಂದರೆ ಆರಾಮ್ಸೆ ಉಪವಾಸವನ್ನು ಮಾಡಿ. ಅನಂತರದಲ್ಲಿ ಭಗವಂತನಿಗೆ ಕೀರ್ತನೆ, ಭಜನೆ ನೀವು ಯಾವ ರೀತಿಯಲ್ಲಿ ಆದರೂ ಅದಕ್ಕೆ ಸಮರ್ಪಣೆಯನ್ನು ಮಾಡ್ಬೋದು, ನಿಮ್ಮ ಕೈಲಾದಂಥ ಸೇವೆಗಳನ್ನು ಮಾಡ್ಬೋದು. ವಿಶೇಷವಾಗಿ ಇದೆಲ್ಲವೂ ಸಹ ನಿಮಗೆ ಅದಲ್ಲೂ ಸಹ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಇದೆಲ್ಲವೂ ಸಹ ಅತ್ಯಂತ ಪ್ರಾಮುಖ್ಯತೆಯನ್ನೇ ಪಡೆಯುತ್ತೆ. ಭಗವಂತ ಹೇಳ್ತಾನೆ, ವೈಕುಂಠ ಏಕಾದಶಿ ದಿನದಂದು ನನ್ನ ಆರಾಧನೆಯನ್ನು ಮಾಡಿ ಅವರ ಇಷ್ಟಾರ್ಥಗಳನ್ನು ಏನು ಕೇಳ್ಕೊಳ್ತಾರೋ ಅದೆಲ್ಲವೂ ಸಫಲತೆ ಆಗುವಂಥ ಅನುಗ್ರಹವನ್ನು ನಾನು ಆ ದಿನ ಕೊಡ್ತೇನೆ. ನಾನು ಅತ್ಯಂತ ಸಂತೋಷ ಸಂಭ್ರಮದಲ್ಲಿರುವಂತಹ ದಿನ ಯಾವುದಾದ್ರೂ ಇದ್ದರೆ ಇಡೀ ವರ್ಷಪೂರದಲ್ಲಿ ವೈಕುಂಠ ಏಕಾದಶಿ ದಿನದಂದು ನಾನು ಪ್ರತಿ ಶತ್ರುನಿಗೂ ಸಹ ನಾನು ಅನುಗ್ರಹವನ್ನು ನೀಡ್ತೇನೆ ಅಂತ ಭಗವಂತ ಹೇಳ್ತಾನೆ. ಆದ್ದರಿಂದ ಆ ದಿನ ನಾವೆಲ್ಲರೂ ಸಹ ಅವನ ಉಪಾಸನೆಯನ್ನು ಮಾಡಿ ಅವನ ಅನುಗ್ರಹಕ್ಕೆ ನಾವೆಲ್ಲರೂ ಸಹ ಪಾತ್ರರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.